ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿರೋ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿತ್ತು. ಅದೇ ರೀತಿ ಎಸ್ ಎಸ್ ಎಲ್ ಸಿ ಮೇಲೆ ಒಂದಿಷ್ಟು ಅಭ್ಯರ್ಥಿಗಳು ಅರ್ಜಿ ಹಾಕಿರಿ, I T I ಮೇಲೆ ಕೂಡ ಹಾಕಿದ್ರಿ. ಆದರೂ ಕೂಡ I T I ಅಭ್ಯರ್ಥಿಗಳು ಕೇಸನ್ನು ಹಾಕಿದ್ದಾರೆ. ಯಾವುದಕ್ಕಾಗಿ ಕೇಸನ್ನು ಹಾಕಿದ್ದಾರೆ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಯಾಕಂದರೆ ಇವರು ಇಲಾಖೆದವರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಇನ್ನು ಮೇಲೆ ಮುಂದೆ ಯಾವುದೇ ಒಂದು ರಿಕ್ವೈರ್ಮೆಂಟ್ ಆದರೂ ಕೂಡ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ನೇಮಕಾತಿ ಆದ್ರೆ ನಾವು I T I ಮೇಲೆ ತಗೋತಿಕೊಳ್ತೀವಿ. ಅಂದ್ರೆ ಎದಕ್ಕಪ್ಪ ಅಂದ್ರೆ ಅಲ್ಲಿ ಟೆಕ್ನಿಷಿಯನ್ ಪೋಸ್ಟ್ ಪೋಸ್ಟ್ ಜಾಸ್ತಿ ಇರ್ತಾವೆ ರೀ. ಅದಕ್ಕಾಗಿ I T ಐದವ್ರನ್ನ ಹೆಚ್ಚು ನಾವು ಕರೆದುಕೊಳ್ತೀವಿ, ತುಂಬಿಕೊಳ್ತೀವಿ ಅಂತೇಳಿ ಮಾಹಿತಿಯನ್ನು ಕೊಡ್ತಾರೆ. ಅದರಲ್ಲೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ನಾವು I T I ಮೇಲೆ ತೆಗೆದುಕೊಳ್ತೀವಿ ಅಂತೇಳಿ ಹೇಳಿಬಿಟ್ಟಿದ್ರು. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಡಿಗ್ರಿ ಮುಗಿಸಿದ ಅಭ್ಯರ್ಥಿ, ಯಾಕಂದ್ರೆ ಇಲ್ಲಿ ಮೂವತ್ತೈದರಿಂದ ನಲ್ವತ್ತು ವರ್ಷದವರೆಗೂ ಕೂಡ ಏಜ್ ಇರ್ತದೆ, ಆರಾಮಾಗಿ ನಾವು ಸೆಲೆಕ್ಟನ್ನ ಆಗ್ಬೋದು ಅಂತೇಳಿ ಡಿಗ್ರಿ ಮುಗಿಸ್ಯಾರ, ಇಂಜಿನಿಯರಿಂಗ್ ಮುಗಿಸ್ಯಾರ ಸಾಕಷ್ಟು ಅಭ್ಯರ್ಥಿಗಳು ಮತ್ತು I T I ಮಾಡ್ಯಾರ ಎಕ್ಸ್ಟರ್ನಲ್ ಆಗಿದ್ದರೆ ನಮ್ಗೆ ಈಗ ಆಲ್ರೆಡಿ ಹೇಳಿಬಿಟ್ಟಿದ್ರಿ, ನಮಗೆ ಯಾಕೆ ಈ ರೀತಿ ಮೋಸ ಮಾಡಿದ್ದೀರಿ, ನಮಗೆ ಇದನ್ನು ರಿಕ್ವೈರ್ಮೆಂಟನ್ನು ಕ್ಯಾನ್ಸಲ್ ಮಾಡಬೇಕು, ನಮಗೆ ಹೊಸ ರಿಕ್ವೈರ್ಮೆಂಟನ್ನು ಮಾಡ್ಬೇಕಂತೇಳಿ ಕೇಸ್ ಹಾಕ್ಯಾರ. ಇಲ್ಲ ಅಂದ್ರೆ ನಮಗೆ ಇದಕ್ಕೆ ಸಂಬಂಧಿಸಿದ I T I ಮಾಡಿ ನಾವು I T ಐದಾಗ ಖರ್ಚಾಗಿದೆ ನಮಗೆ ಅಂತೇಳಿ ಅದನ್ನು ಕೂಡ ಹೇಳಿದಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಹಾಗಿದ್ರೆ ನಾವು ಎಸ್ ಎಸ್ ಎಲ್ ಸಿ ಮೇಲೆ ಹಾಕಿವಲ್ಲ, ನಮ್ದು ಎಕ್ಸಾಮ್ ಆಗುತ್ತಾ ಇಲ್ಲ ಅಂತ ಕೇಳಾಕತ್ತೀರಿ. ಅದಕ್ಕೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಆಗಿದ್ರೆ ಕೋರ್ಟ್ ಕೇಸ್ ಏನಾಯ್ತು ಸ್ನೇಹಿತರೆ.
ಸ್ನೇಹಿತರೆ, ನೀವೇನಾದರೂ R R B D group ಮತ್ತು ಎನ್ ಟಿ ಪಿ ಸಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತವೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿದ ಪಿಕ್ಸ್ ರೀ. ಇವು ಓಲ್ಡ್ ಕ್ವಶನ್ ಪೇಪರಲ್ಲಿ ಅತಿ ಹೆಚ್ಚು ಬಾರಿ ಕ್ವಶನ್ಗಳು ಬಂದಿದ್ದು, ಕ್ವಶನ್ಗಳನ್ನು ತೆಗೆದುಕೊಂಡು ಒಂದು ಕಡೆ ಕ್ರೋಢೀಕರಿಸಿರ್ತಾರೆ. ಒಂದು ಸಾವಿರಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ತೆಗೆದಿದೆ. ಅದ್ರ ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ ಕೂಡ ನೋಟ್ಸ್ ಕೂಡ ಕಳಿಸ್ತಾರೆ. ಮತ್ತು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಇಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಎಲ್ಲಾನು ಒಳಗೊಂಡ ನೋಟ್ಸು. ಅದೇ ರೀತಿ ಅದ್ರ ಜೊತೆಗೆ ನಿಮಗೆ ಪಿಕ್ಸ್ ರೀ. ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ನ ರೆಫರ್ ಮಾಡಿ ತೆಗೆದಿರೋ ಪ್ರಶ್ನೆಗಳು ಇರ್ತವೆ. ಇಲ್ಲಿ ಇಲ್ಲಿ ಕೂಡ ಹದಿಮೂರು ನೂರಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ಇರ್ತವೆ. ಅದನ್ನು ಕೂಡ ನೋಟ್ಸ್ದ ಪಿ ಡಿ ಎಫ್ ಕಳಿಸ್ತದೆ. ಅದೇ ರೀತಿ ನಿಮ್ಮ mathematics, reasoning almost seventy to eighty percent syllabus cover ಆಗಿರೋ ನೋಟ್ಸು ವಿತ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ ನೋಟ್ಸ್ ಇರ್ತದೆ. ಇದರಲ್ಲಿ ಈಸಿ ಟ್ರಿಕ್ಸ್ ಕೂಡ ಇರ್ತವೆ. ಈ ಟ್ರಿಕ್ಸನ್ನು ಯೂಸ್ ಮಾಡಿದ್ರೆ ನೀವು ಎಕ್ಸಾಮಲ್ಲಿ ಎಸ್ ಎಸ್ ಕೂಡ ಖಂಡಿತ ಸಿಗ್ತದೆ ನಿಮಗೆ. ಅದೇ ರೀತಿ ನಿಮಗೆ ಎಕ್ಸಾಮ್ ಡೇಟ್ ಫಿಕ್ಸ್ ಆದಮೇಲೆ ನಿಮಗೆ ಕರೆಂಟ್ ಅಫೇರ್ಸ್ ಅಂದರೆ ಎಕ್ಸಾಮ್ ಡೇಟ್ ಎಕ್ಸಾಮ್ ಮುಗಿಯೋವರೆಗೆ ನಿಮಗೆ ಉಚಿತವಾಗಿ ಕರೆಂಟ್ ಅಫೇರ್ಸನ್ನು ಕಳಿಸ್ತಾರೆ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರು ಇವೆಲ್ಲ ಸೇರಿ ಕೇವಲ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಎರಡು ನೂರು ರೂಪಾಯಿಗಾಗಿ ನೀಡ್ತಾ ಇದೆ. ಮೊದಲಿಗೆ ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತದೆ. ಈಗ ಎಲ್ಲ ವೀಕ್ಷಕರಿಗಾಗಿ ಅದೇ ರೀತಿ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಕಡಿಮೆ ಬೆಲೆಗೆ ಸಿಗ್ತದ. ಇದು ಬಂದು ಲಿಮಿಟೆಡ್ ಆಫರ್ ಇರ್ತದೆ. ಆದಷ್ಟು ಬೇಗ ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತಾರೆ ಕೆಳಗಡೆ ಕಾಣೋ ನಂಬರ್ನ ಸಂಪರ್ಕಿಸಿ ತಗೋರಿ. ತುಂಬ ಇಂಪಾರ್ಟೆಂಟ್ ಆದ ನೋಟ್ಸ್ ಇರ್ತಾವೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಕೇವಲ ಇಂಟ್ರೆಸ್ಟ್ ಇರೋರಿಗೆ ಕೆಳಗಡೆ ಕಾಣೋ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟನ್ನು ಕಳಿಸಿ ಮತ್ತೆ ಮೆಸೇಜನ್ನು ಹಾಕಿದ್ರೆ ಅವ್ರು ನಿಮಗೆ ಈ ನೋಟ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ.
ನಿಮ್ಮದು ಕೋರ್ಟ್ ಕೇಸ್ ಏನಿದೆ ಇದು ಅಷ್ಟು ಬೇಗ ಮುಗಿಯಂಗಿಲ್ಲ.
ಕಂಪ್ಲೀಟಾಗಿ ಮುಗಿಯಂಗಿಲ್ಲ, ಸ್ವಲ್ಪ ಹಂಗೆ ಹಂಗೆ ಎಳ್ಕೊಂಡು ಹೋಕಾರ, ಟೈಮ್ ವೇಸ್ಟ್ ಮಾಡ್ತಾರೆ ಹುಡುಗರು. ಅಲ್ದಾಡಿ ಅಲ್ದಾಡಿ ಅವ್ರದ್ದು ಸಾಕು ಬಿಡಪ್ಪ, ಇವ್ರು ಮುಂದಿನ ಸತಿ ಅವ್ರು ಕರೀತಾರ ಅನ್ನೋಂಗೆ ಬೇಜಾರು ಮಾಡ್ಕೊಂಡು ಅವರೇ ಬಿಡ್ಬೇಕು. ಆ ರೀತಿ ಮಾಡಿ ಇವ್ರದ್ದು. ಆದರೆ ಈ ಸಾರಿ ರಿಕ್ವೈರ್ಮೆಂಟ್ ಏನಿದೆ ಅಲ್ಲಿಂದ ಟೆಂತ್ ಮೇಲೆ ಏನು ಕರೆದಾರಲ್ಲ, ಇದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಅಂತೂ ಆಗಂಗಿಲ್ಲ. ಇದು ನಿಮ್ಗೆ ಫಿಕ್ಸ್ ಇಟ್ಕೋರಿ. ಯಾಕಂದ್ರೆ ಹತ್ತತ್ರ ಎರಡು ಕೋಟಿವರೆಗೂ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸ್ಯಾರ. ಆ ಎರಡು ಕೋಟಿ ಒಳಗೆ ಮಿನಿಮಮ್ ಅಂದರೂ ಕೂಡ ಒಂದು ಕೋಟಿ ಆದರೂ ಟೆಂತ್ ಮುಗಿಸಿದ ಮೇಲೆ ಆ ಅಭ್ಯರ್ಥಿಗಳು ಇದ್ದೇ ಇರ್ತಾರಿಲ್ರಿ. ಅದಕ್ಕಾಗಿ ಇದು ಒಟ್ಟೆ ಯಾವುದೇ ಕಾರಣಕ್ಕೂ ಇಲ್ಲಿ ನಿಮ್ಮದು ಕೇಸ್ ಅಂತೂ ಸಾರಿ ಎಕ್ಸಾಮ್ ಅಂತೂ ಕ್ಯಾನ್ಸಲ್ ಆಗಿ ಎಕ್ಸಾಮ್ ಫಿಕ್ಸ್ ನಡೀತದ್ರಿ. ಎಕ್ಸಾಮ್ ಬಂದು ನಿಮ್ಮದು ಜುಲೈ ಆಗಸ್ಟ್ ಇದ್ರೊಳಗೆ ನಡೆಯೋ ಸಾಧ್ಯತೆ ಇರ್ತದ. ಅದಕ್ಕಾಗಿ ನೀವೇನು ಸ್ಟಡಿ ಮಾಡಕತ್ತಿಲ್ಲ ನೋಡ್ರಿ, ಆದಷ್ಟು ಸರಿಯಾದ ಸ್ಟಡಿ ಮೆಟೀರಿಯಲ್ನ ಅಥವಾ ಅದ ಕೋಚಿಂಗ್ ಆದ್ರೂ ಹೋಗ್ರಿ ಅಥವಾ ಆನ್ಲೈನ್ ಕ್ಲಾಸ್ ಆದ್ರೂ ತೆಗೆದುಕೊಂಡು ಸ್ಟಡಿಯನ್ನು ಮಾಡಿರಿ. ಇಲ್ಲಿ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ನಿಮ್ಗೆ ಟೆಂತ್ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಈ ರಿಕ್ವೈರ್ಮೆಂಟ್ ಈ ಸಾರಿ ರಿಕ್ವೈರ್ಮೆಂಟ್ ಕಷ್ಟ ರೀ. ಮುಂದಿನ ಸಾರಿ ರಿಕ್ವೈರ್ಮೆಂಟ್ ಅವ್ರು I T I ಮೇಲಾದ್ರೂ ಕರ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ನಾವೀಗ ಆಲ್ರೆಡಿ ಅರ್ಜಿ ಸಲ್ಲಿಸೀವಿ ರೀ, ಮಿನಿಮಮ್ ಅಂದ್ರೆ ಐದುನೂರಿಂದ ಆರುನೂರು ರೂಪಾಯಿ ಖರ್ಚು ಮಾಡಿ ಅರ್ಜಿ ಸಲ್ಲಿಸೀವಿ. ಹಾಗಿದ್ರೆ ಇಂಥದನ್ನ ಅಮೌಂಟನ್ನು ಒಟ್ಟು ಕೊಡೋಕ್ಕಾಗತ್ತ ಸರ್ಕಾರಕ್ಕೆ? ಆಗಂಗಿಲ್ಲ, ಅವ್ರು ಕೊಡೋದಿಲ್ಲ. ಯಾಕಂದ್ರೆ ಈಗ ಎಷ್ಟೋ ಅಭ್ಯರ್ಥಿಗಳು ಕೋಚಿಂಗ್ ಹೋಗ್ಯಾರ, ನಮ್ಮದು ಕೋಚಿಂಗ್ ರೊಕ್ಕ ಕೊಡಂತ ನೀವು ಅಂತೀರಿ. ಅದಕ್ಕಾಗಿ ಇದು ಯಾವುದೇ ಕಾರಣಕ್ಕೂ ರಿಕ್ವೈರ್ಮೆಂಟ್ ಅಂತೂ ರದ್ದಾಗಂಗಿಲ್ಲ. ಆದರೆ ಯಾವ ರೀತಿ ಆಗತ್ತಪ್ಪ ಅಂದ್ರೆ I T I ಹುಡುಗರಿಗೆ ಒಂದಿಷ್ಟು ಟೆಕ್ನಿಷಿಯನ್ ಪೋಸ್ಟ್ ಪೋಸ್ಟ್ ಏನದಲ್ಲ ಅವರಿಗೆ ಅಂತ ಮೀಸಲಿಡ್ತಾರೆ. ಈ ರಿಕ್ವೈರ್ಮೆಂಟ್ ಆದ್ರೂ ಮಾಡ್ಬೋದು ಅಥವಾ ಇನ್ನೊಂದು ಸ್ವಲ್ಪ ಪೋಸ್ಟನ್ನು ಜಾಸ್ತಿ ಮಾಡ್ರೆ ಮಾಡ್ಬೋದು. ಪೋಸ್ಟ್ ಏನೋ ಜಾಸ್ತಿ ಆಗೋದು ಡೌಟ್ ರೀ. ಯಾಕಪ್ಪ ಅಂದ್ರೆ ಅವ್ರು ಆಲ್ರೆಡಿ ಕ್ಯಾಲೆಂಡರ್ನ ಬಿಟ್ಟಾಗ ಅವ್ರು ಎರಡು ಸಾವಿರ ಇಪ್ಪತ್ತಾರರವರೆಗೂ ಕೂಡ ಇಲ್ಲಿ ಎಷ್ಟು ಮಂದಿ ರಿಕ್ವೈರ್ಮೆಂಟನ್ನು ಹೊಂತಾರ ನೋಡ್ರಿ, ಸಾರಿ ರಿಟೈರ್ಡನ್ನು ಹೊಂತಾರ, ನಿವೃತ್ತಿಯನ್ನು ಹೊಂತಾರ ನೋಡ್ರಿ, ಅವ್ರದ್ದೆಲ್ಲ ಲೆಕ್ಕ ತೆಗೆದುಕೊಂಡಿಷ್ಟು ನೇಮಕಾತಿಯನ್ನು ಮಾಡ್ಕೊಂಡಾರ್ರಿ ಅವರು ಮೂವತ್ತೆರಡು ಸಾವಿರ. ಅದಕ್ಕಾಗಿ ಇಲ್ಲಿ ಏನು ಪೋಸ್ಟನ್ನು ಹೆಚ್ಚಿಗೆ ಮಾಡೋದು ಡೌಟು. ಬಟ್ ಆದರೆ I T I ಹುಡುಗರನ್ನ ಸಮಾಧಾನ ಮಾಡಿ ನೆಕ್ಸ್ಟ್ ಏನು ರಿಕ್ವೈರ್ಮೆಂಟ್ ಐತಲ್ಲ ಆ ರಿಕ್ವೈರ್ಮೆಂಟಿಗೆ ನಿಮ್ಮ I T I ಹುಡುಗರನ್ನ ಮಾತ್ರ ತೆಗೆದುಕೊಳ್ತೀವಿ. ಒಂದಿಷ್ಟು ಪೋಸ್ಟ್ ಇಡ್ತಾರೆ ಅವರಿಗೆ, ಒಂದಿಷ್ಟು ಟೆಕ್ನಿಷಿಯನ್ ಪೋಸ್ಟ್ ಅದಲ್ಲ ಅವ್ರಿಗೆ ಅಂತೇಳಿ ಮೀಸಲಿಡ್ತಾರೆ. ನೆಕ್ಸ್ಟ್ ಉಳಿದಿದ್ದು ಪೋಸ್ಟ್ ಕೂಡ ಇಲ್ಲಿ I T I tenth ಮೇಲಿದ್ದವ್ರಿಗೂ ಕೂಡ ಕೊಡ್ತಾರೆ. ಅದಕ್ಕಾಗಿ ಈ ಸಾರಿ ಏನಿದೆಲ್ಲ ಇದು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಈ ಸಾರಿ ಏನು ಪೋಸ್ಟ್ ಅದಲ್ಲ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮದು ರದ್ದಂತರೂ ಆಗಂಗಿಲ್ಲ. ಯಾರು ಕೂಡ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಅದ ಅಂತಿಮ ತೀರ್ಪು ಯಾವಾಗಾರ ಬಲ್ರಿ, ಅಂತಿಮ ತೀರ್ಪು ಬರುವವರೆಗೂ ಸ್ವಲ್ಪ ನಿಮ್ದು ಎಕ್ಸಾಮ್ ಮಾತ್ರ ಡಿಲೇ ಆಗುತ್ತೆ. ಎಕ್ಸಾಮ್ ಡಿಲೇ ಆದರೂ ಕೂಡ ನಿಮಗೆ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಓದಾಕ ಚಾನ್ಸ್ ಜಾಸ್ತಿ ಸಿಗ್ತದ್ರಿ. ಕೋಚಿಂಗಿಗೆ ಹೋಗಿರ್ತೀರಿ, ಎರಡು ತಿಂಗಳ ಮೂರು ತಿಂಗಳು ಕೋಚಿಂಗ್ ಹೋಗಿ ಬಂದ್ಮೇಲೆ ನಿಮ್ಗೆ ಮಿನಿಮಮ್ ಅಂದ್ರೆ ಒಂದರಿಂದ ಒಂದು ಒನ್ ಆ್ಯಂಡ್ ಹಾಫ್ ನಿಮ್ಗೆ ಓದಾಕ ಟೈಮ್ ಸಿಗ್ಬೇಕ್ರಿ. ಆ ರೀತಿ ನಿಮಗೆ ಇಲ್ಲಿ ಟೈಮ್ ಸಿಗ್ತದ. ಅದಕ್ಕಾಗಿ ಇಲ್ಲಿ ಜುಲೈ ಅಥವಾ ಆಗಸ್ಟಲ್ಲಿ ಎಕ್ಸಾಮ್ ಆದರೂ ಕೂಡ ನಿಮಗೆ ಸಾಕಷ್ಟು ಯೂಸ್ ಆಗ್ತದ. ಜುಲೈ ಆಗಲಿಲ್ಲಪ್ಪ ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ದಾಗ ಆಗ್ತದೆ. ಕೇಸ್ ಅಂತೂ ಜಲ್ದಿ ಮುಗಿಸ್ತಾರೆ. ಇದು ಕೇಸ್ ಜಲ್ದಿ ಮುಗಿದ ಮೇಲೆ ನಿಮ್ದು ಇದಕ್ಕೆ ಸಂಬಂಧಿಸಿದ ಎಕ್ಸಾಮ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ I T I ಹುಡುಗರನ್ನೇ ಸ್ವಲ್ಪ ಬೇಜಾರಾಗ್ಬೋದು. ಯಾಕಪ್ಪ ಅಂದ್ರೆ ಅವರು ರಿಕ್ವೈರ್ಮೆಂಟ್ ಥ್ರೂ ನಡೆಸಬೇಕಿತ್ತು, ಅವ್ರು ಹೇಳಿದ್ದ ಮಾತಿನಂತೆ ನಡಿಬೇಕಿತ್ತು, ಆದ್ರೆ ನಡೆದಿಲ್ಲ. ಆದರೂ ಕೂಡ ಈಗ ರಿಕ್ವೈರ್ಮೆಂಟ್ ಆಗೋ ಮೊದಲು ನೀವೇನಾದರೂ ಪ್ರಯತ್ನ ಮಾಡಿದರೆ ಇದಕ್ಕೆ ಸಂಬಂಧಿಸಿದ ಗೆಸಸ್ ಸಿಗ್ತಿತ್ತು. ಈಗ ಆಲ್ರೆಡಿ ಎಲ್ಲ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸ್ಯಾರ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದ ಅರ್ಜಿ ಸಲ್ಲಿಸೋ ದಿನಾಂಕ ಕೂಡ ಮುಗ್ದೈತಿ, ಮತ್ತು ಕರೆಕ್ಷನ್ದು ಡೇಟ್ ಮುಗ್ದೈತಿ, ಎಲ್ಲ ಮುಗ್ದೈತಿ ರೀ. ಈಗ ಏನು ಮಾಡಕ್ಕೆ ಬರಲ್ಲ. ಅದಕ್ಕಾಗಿ ನೀವು I T I ಮೇಲೆ ಹಾಕಿದ ಅಭ್ಯರ್ಥಿಗಳು ಅಪ್ರೆಂಟಿಸ್ ಮುಗಿಸಿದವರಿಗೆ ಒಂದು ಸಾರಿ ಜಾಬ್ ಸಿಗ್ತಾ. ನೆಕ್ಸ್ಟ್ ಟೈಮ್ ನಿಮಗೂ ಕೂಡ ನಿಮಗಂತೇಳಿ I T ಐದವ್ರಿಗಂತ ಒಂದಿಷ್ಟು ಪೋಸ್ಟನ್ನು ಮೀಸಲಿಡ್ತಾರ. ಇದಕ್ಕೆ ಏನಾದರೂ ಇದು ಟೆಂತ್ ಮೇಲೆ ಏನಾದರೂ ಎಕ್ಸಾಮ್ ಈ ರಿಕ್ವೈರ್ಮೆಂಟನ್ನು ಕ್ಯಾನ್ಸಲ್ ಮಾಡಿದ ತೀವ್ರವಾದ ಹೋರಾಟ ಕೂಡ ಆಗ್ತದೆ. ಅದಕ್ಕಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ರಿಕ್ವೈರ್ಮೆಂಟನ್ನು ಕ್ಯಾನ್ಸಲ್ ಮಾಡಲ್ಲ, ಈ ರಿಕ್ವೈರ್ಮೆಂಟನ್ನು ಮುಂದಕ್ಕೆ ಬರೆಸ್ತಾರ. ಅದಕ್ಕಾಗಿ ಎಸ್ ಎಸ್ ಎಲ್ ಸಿ ಮೇಲೆ ಅರ್ಜಿ ಸಲ್ಲಿಸೋರೆಲ್ಲ ಸ್ಟಡಿಯನ್ನು ಕಂಟಿನ್ಯೂ ಮಾಡಿರಿ, ಯಾವುದೇ ಕಾರಣಕ್ಕೂ ಸ್ಟಡಿಯನ್ನು ಬಿಡಕ್ಕೆ ಹೋಗ್ಬೇಡ್ರಿ. ನಿಮ್ಮದು ಎಕ್ಸಾಮ್ ಮಾತ್ರ ಇದಕ್ಕೆ ರಿಕ್ವೈರ್ಮೆಂಟ್ ಮಾತ್ರ ಕಂಪ್ಲೀಟಾಗಿ ಮುಗಿಸೇ ಮುಗಿಸ್ತಾರ. ಅದಕ್ಕಾಗಿ ಸ್ಟಡಿ ಮಾಡಕತ್ತಾರ ಕೇಳಕತ್ತಿದ್ರೆ ನಾವು ಹೆಂಗೆ ಮಾಡೋದ್ರಿ, ಇದಕ್ಕೆ ಸಂಬಂಧಿಸಿದ ಏನಾಗ್ತದೆ ತೀರ್ಪು ಅಂತ ಕೇಳ್ತೀರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮ ತೀರ್ಪು ಏನಾದರೂ ಬರಲಿ, ಆದ್ರೂ ನಿಮ್ಮದು ಎಸ್ ಎಸ್ ಎಲ್ ಸಿ ಮೇಲೆ ಏನು ಹಾಕಿದಾರಲ್ಲ, ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಅಂತೂ ಎಕ್ಸಾಮನ್ನು ಮಾಡ್ತಾರೆ. ಅದೇ ರೀತಿ ನೀವು ಹುದ್ದೆಗಳಿಗೆ ಸಂಬಂಧಿಸಿ ಈ ಸಾರಿ ಜಾಬ್ ಕೂಡ ಮಾಡ್ಕೋತೀರಿ. ಅದಕ್ಕಾಗಿ ಸರಿಯಾಗಿ ಯಾರು ಸ್ಟಡಿ ಮಾಡಕತ್ತೀರಿ ನೋಡಿ, ಸ್ಟಡಿ ಮೆಟೀರಿಯಲ್ ತೊಗೊಂಡು ಅಥವಾ ಕೋಚಿಂಗ್ ಆದ್ರೂ ಹೋಗ್ರಿ ಅಥವಾ ಆನ್ಲೈನ್ ಕ್ಲಾಸನ್ನು ತೆಗೆದುಕೊಂಡು ಕೂಡ ಸ್ಟಡಿಯನ್ನು ಮಾಡಿರಿ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ನೋಟ್ಸ್ ಬೇಕಾಯ್ತು ಅಂದ್ರೆ ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಕೇವಲ ಎರಡು ನೂರು ರೂಪಾಯಿ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೇಕು. ಸ್ನೇಹಿತರೆ, ಕೇವಲ ಇಂಟ್ರೆಸ್ಟ್ ಇರೋರು ಮಾತ್ರ ಈ ಕೆಳಗಡೆ ಕಾಣೋ ನಂಬರ್ ವಾಟ್ಸಪ್ ಮುಖಾಂತರ ಈ ಸ್ಕ್ರೀನ್ಶಾಟನ್ನು ಕಳಿಸ್ರಿ ಮತ್ತು ಜೊತೆಗೆ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.